ಮದುವೆ ಮಾಡಿಕೊಂಡು ತುಂಬಾ ಜನ ಹೆಣ್ಮಕ್ಳು ಬಂದಿದ್ದೀರಿ, ಈ ಊರಿನ ಶ್ರೇಯಸ್ಸಿಗೆ ದುಡಿತಾ ಇದ್ದೀರಿ. ಜೊತೆಗೆ ಈ ಊರಿಂದ ಹೊರಗಡೆ ಕೊಟ್ಟಂತ ಹೆಣ್ಮಕ್ಳು, ನಮ್ಮ ಅಪ್ಪಾಜಿ ಅಕ್ಕ ಇಲ್ಲಿ ಕೂತಿದ್ದಾರೆ, ತೀರ್ಥವತಿ ಅಂತ. ನಾವೇನ್ ಶ್ರೀಮಂತರಲ್ಲ, ಹಿಂದೆ ಬಹಳ ಕಷ್ಟ ಇತ್ತು. ಅವ್ರಿಗೂ ಗಂಟು ತೋರಿಸ್ಬೇಕು ಅಂತ ಬಂದಾಗ ಒಂದೇ ಸೀರೆ ಇತ್ತಂತ ಅವ್ರ ಹತ್ರ. ಕೆಳಗಡೆ ಇನ್ನೊಂದು ಅರ್ಧ ಗಂಟೆಲಿ ಬರ್ತಾರೆ ಅಂತ ಹೇಳಿ ಹೋಗಿ ಒಂದು ಟವಲ್ ಸುತ್ತಕೊಂಡು ಆ ಸೀರೆನ ಬಾವಿನಲ್ಲಿ ಒಗೆದು ಒಣಗಿಸ್ಕೊ ಬಂದು ಗಂಡಿನ ಮುಂದ್ಗಡೆ ನಿಂತ್ರಂತೆ. ಈ ತರ ಒಂದು ಕಷ್ಟದಲ್ಲಿ ಬಂದು ಒಂದು ಹಂತಕ್ಕೆ ಬಂದಿರ್ತಕ್ಕಂಥ ಈ ಸುದಿನದಲ್ಲಿ ನೆನಪು ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ಇನ್ನೊಬ್ರು ನಮ್ಮ ಗೀತಕ್ಕ ಇದ್ದಾರೆ. ಇಲ್ಲಿಂದ ಮದುವೆ ಮಾಡಿಕೊಟ್ಟು ಬಹಳ ಕಷ್ಟಪಟ್ಟು, ಕಷ್ಟ ಅಂದ್ರೆ ಅದು ಹೇಳೋದಕ್ಕೆ ಅಸಾಧ್ಯವಾದಷ್ಟು ಕಷ್ಟ. ಬೇರೆ ಯಾರಾದ್ರೂ ಆದ್ರೂ ಕೂಡ ಆತ್ಮಹತ್ಯೆ ಮಾಡ್ಕೊಬಿಡೋರೇನೋ, ಅಷ್ಟು ಕಷ್ಟದಲ್ಲಿ ಜೀವನವನ್ನ ಸಾಗಿಸ್ಕೊಂಡು ಬಂದಿದ್ದಾರೆ. ನಮ್ಮ ಕುಟುಂಬದಲ್ಲಿ ಬಹಳ, ನಮ್ಮ ಅಪ್ಪಾಜಿ 75 ವರ್ಷ ಆಯ್ತು, ನೀವು ಮದುವೆಯಾಗ 50 ವರ್ಷ ಆಯ್ತು, ಒಂದು ಮನೇಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಒಂದು ಒಳ್ಳೆ ಊಟ ಹಾಕೋಣ ಅಂದಾಗ ಅಪ್ಪಾಜಿ ಹೇಳಿದ್ರು, ಬೇಡ, ನಮ್ಮ ತಂದೆ ಕಟ್ಟಿಸಿದ ದೇವಸ್ಥಾನನ ಮರುನಿರ್ಮಾಣ ಮಾಡಬೇಕು, ಅದಕ್ಕೆ ನಾನು ಆ ಕೆಲಸ ಮಾಡಬೇಕು, ಇನ್ಯಾವುದೇ ಕಾರ್ಯಕ್ರಮಗಳು ಬೇಡ ಅಂತ ಹೇಳಿ ಒಂದು ಸುಂದರವಾದ ದೇವಸ್ಥಾನ ನಿರ್ಮಾಣ ಆಗಿದೆ. ತಮ್ಮೆಲ್ಲರ ಸಹಕಾರ ನಿನ್ನೆಯಿಂದ ಈ ಗ್ರಾಮದ ಯುವಕರು ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ನಾವು ಎಷ್ಟೇ ಹಣ ಕೊಡ್ಬೋದು, ಆದ್ರೆ ಆ ಸೇವೆ ಮಾಡ್ತಕ್ಕಂಥ ಮನೋಭಾವದಿಂದ ಬಂದು ಒಂದು ಗೌರವಯುತವಾಗಿ ಎಷ್ಟೊಂದು ಅಚ್ಚುಕಟ್ಟಾಗಿ ಇಡೀ ಎಲ್ಲವನ್ನ ತೊಳೆದು ಆ ಕಲ್ಯಾಣಿಯನ್ನ ಅದ್ಭುತವಾಗಿ ನಿರ್ಮಾಣ ಮಾಡಿ ಎಲ್ಲರಿಗೂ ಕೂಡ ರಾತ್ರಿ ತಮ್ಮ ತಮ್ಮ ಸೇವೆಯನ್ನ ಸಲ್ಲಿಸಿದಿರಿ. ಇಲ್ಲಿ ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ, ಜೊತೆಗೆ ಸೇವೆ ಮಾಡ್ತಕ್ಕಂಥ ಮನೋಭಾವ ಮುಖ್ಯ. ತುಂಬಾ ಜನ ಹೆಣ್ಮಕ್ಳು ಇಲ್ಲಿದ್ದಾರೆ. ನಾನು ಒಂದು ಕಿವಿ ಮಾತು, ನಾನೇನ್ ದೊಡ್ಡವನಲ್ಲ, ಆದ್ರೆ ನಮ್ಮೂರಲ್ಲಿ ಇರ್ತಕ್ಕಂಥ ಗಂಡು ಮಕ್ಕಳಿಗೆ ಏನೋ ಒಂದು ಒಂದು ಶಕ್ತಿಯನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ, ನಮ್ಮೂರಿನ ಹೆಣ್ಮಕ್ಳಿಗೆ ಒಂದು ಶಕ್ತಿಯನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ, ಅವರಲ್ಲಿ ಭಕ್ತಿಭಾವ ಬರಬೇಕು ಅಂತ ಉದ್ದೇಶದಿಂದ ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಇಷ್ಟೊಂದು ಜನ ನಮ್ಮೂರಲ್ಲಿ ಇರ್ತಕ್ಕಂಥ ಗಂಡಸರಿಗಿಂತ ಅತಿ ಹೆಚ್ಚು ಮಹಿಳೆಯರು, ತಾಯಂದಿರು ತಾವೆಲ್ಲ ಬಂದಿದ್ದೀರಿ. ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿ ಭಾವ, ನಿಮ್ಮಲ್ಲಿರ್ತಕ್ಕಂಥ ಸೇವಾ ಮನೋಭಾವದಿಂದ Yadehalli ಊರಿನಲ್ಲಿ ಒಳ್ಳೊಳ್ಳೆ ಕಾರ್ಯಗಳು, ನಮ್ಮ ಸಂಬಂಧಗಳು ಚೆನ್ನಾಗಿರ್ತಾ ಇದೆ. ಎಷ್ಟೆಷ್ಟು ಕಷ್ಟದಲ್ಲಿ ಜೀವನ ಮಾಡ್ಕೊಂಡು ಬಂದಂತವರು ನಮ್ಮ ಎದುರುಗಡೆ ತುಂಬಾ ಜನ ಇದ್ದಾರೆ. ನಾವು ವಾಪಸ್ ಅದನ್ನ ಮೆಲ್ಕ್ ಹಾಕಿದ್ರೆ ಎಲ್ಲಿ ನೋವಾಗುತ್ತೋ ನಿಮಗೆಲ್ಲ ಅಂತ ಹೇಳಿ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಎದುರುಗಡೆ ಪಂಕಜ ಅವ್ರು ಕೂತಿದ್ದಾರೆ. ನಮಗೆ ಗಣಪತಿ ಇಡಬೇಕು ಅಂತಲೇ ಅನ್ಸಲ್ಲ. ಸತೀಶಣ್ಣ ಯಾವಾಗ ಮರಣ ಹೊಂದಿದ್ರು, ಗಣಪತಿ ಹತ್ರ ಹೋಗ್ಬೇಕು ಅಂತ ಅನ್ನಿಸ್ತಾ ಇತ್ತು.
ಯಶೋದಮ್ಮ ಕೂತಿದ್ದಾರೆ. ಬೆಳೆದು ಬಂದಂತ ಮಗನ ಕಳ್ಕೊಳ್ತಾರೆ. ನಮಗೆ ದೇವಸ್ಥಾನಕ್ಕೆ ಬರ್ಬೇಕು ಅಂತಾನೆ ಅನ್ನಿಸ್ತಿರ್ಲಿಲ್ಲ. ಅಷ್ಟೊಂದು ದುಃಖವನ್ನು ಅನುಭವಿಸಿದಂತ ತುಂಬಾ ಜನ ನಮ್ಮೂರಲ್ಲಿ ಇದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಶಕ್ತಿ ಕೊಡ್ಲಿ, ನಿಮ್ಮೆಲ್ಲರಿಗೂ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗ್ಲಿ ಅಂತೇಳಿ ನಾವು ಕೂಡ ಪ್ರತಿದಿನ ಪ್ರೇರಣೆ ಮಾಡ್ಕೊಂಡು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಧಾರ್ಮಿಕ ಭಾವನೆ ಯಾಕೆ ಹೆಚ್ಚಬೇಕು ಅನ್ನೋದ್ರ ವಿಚಾರವಾಗಿ ನಮ್ಮ ಸುಮನ್ ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅವರು ಪುತ್ತೂರಿನಲ್ಲಿ ಒಂದು ಆಶ್ರಮ ಇದೆ, ಮಹಾತ್ಮ ಗಾಂಧೀಜಿ ಆಶ್ರಮ. ಅವ್ರ ಪತಿಗೂ ಹೇಳೋದಿಲ್ಲ, ಅವ್ರ ಮಕ್ಕಳಿಗೂ ಹೇಳೋದಿಲ್ಲ, ಸೀದಾ ಬಸ್ ಹತ್ತಿ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಎಷ್ಟು ತೃಪ್ತಿ ಆಗುತ್ತೋ ಅಷ್ಟು ಸೇವೆ ಮಾಡ್ತಾರೆ. ಇಡೀ ಆಶ್ರಮ ತೊಳಿತಾರೆ, ಅದನ್ನ ಗುಡಿಸ್ತಾರೆ, ಅಲ್ಲಿ ಅಡಿಗೆ ಮಾಡ್ತಾರೆ, ಅಲ್ಲಿ ಬಂದವ್ರಿಗೆ ಬಡಿಸ್ತಾರೆ, ಬೆಳಗ್ಗೆವರೆಗೂ ಹಾಡ್ತಾರೆ ಕೂತ್ಕೊಂಡು ದೇವ್ರ ಮುಂದ್ಗಡೆ. ಗುರುಗಳು, ಇಂಥ ಗುರುಗಳು ಬಂದ್ರೆ ಬೆಳಗ್ಗೆವರೆಗೂ ಹಾಡ್ತಾರೆ. ಆ ಪರಿಣಾಮ ಅವ್ರ ಮಗ ಡಾಕ್ಟರ್ ಆಗ್ತಾನೆ, ಅವ್ರ ಮಗಳು ಡಾಕ್ಟರ್ ಓದ್ತಿದ್ದಾಳೆ, ಅವ್ರ ವೃತ್ತಿ ಅದ್ಭುತವಾಗಿದೆ. ಎಲ್ಲೇ ದೇವಸ್ಥಾನ, ನಾವು Yadehalli ದೇವಸ್ಥಾನಕ್ಕೆ ಜಯಪ್ರಕಾಶ್ ರವ್ರನ್ನ ಕರೆದಿಲ್ಲ, ಆದ್ರೂ ಕೂಡ ಭಕ್ತಿ ಭಾವ ಇಲ್ಲಿರ್ತಕ್ಕಂಥ ಎಲ್ಲೇ ದೇವಸ್ಥಾನ.